ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಪಂಚವಟಿ ಕ್ಷೇತ್ರಕ್ಕೆ ಹೊರಟದ್ದು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಅಗಸ್ತ್ಯ ಮುನೀಶ್ವರನು ಪುನಃ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನೀನು ಲಕ್ಷ್ಮಣನು ನನ್ನನ್ನು ನೋಡಬೇಕೆಂದು ನನ್ನ ಸಮೀಪಕ್ಕೆ ಬಂದದ್ದರಿಂದ ನಾನು ಸಂತುಷ್ಟನಾದೆನು. ನಿಮಗೆ ದಾರಿ ನಡೆದ ಬಳಲಿಕೆಯು ಬಹಳವಾಗಿರುವುದು. ಸೀತಾದೇವಿಯಲ್ಲಿ ಬಳಲಿಕೆಯು ವ್ಯಕ್ತವಾಗಿ ಕಾಣುತ್ತಿದೆ. ಈ ದೇವಿಯು ಅತ್ಯಂತ ಸುಕುಮಾರಾಂಗಿಯಾದವಳು. ಒಂದು ದಿನವಾದರೂ ದುಃಖವನ್ನು ಅನುಭವಿಸಿದವಳಲ್ಲ. ಬಹು ದುರ್ಘಟವಾದ ವನಕ್ಕೆ ನಿನ್ನ ಮೇಲಣ ವಿಶ್ವಾಸದಿಂದ ಬಂದವಳು. ಹೇಗಿದ್ದರೆ ಅವಳಿಗೆ ಸಂತೋಷವಾಗುವುದು ಆ ಪ್ರಕಾರದಲ್ಲಿ ನಡೆಯಿರಿ. ಸೀತಾದೇವಿಯು ಈ ವನಕ್ಕೆ ಬಂದದ್ದು ಅತ್ಯಂತ ಸಾಹಸ ಕೃತ್ಯವಾಗಿದೆ. ಲೋಕದಲ್ಲಿ ಸ್ತ್ರೀಯರು ಸ್ವಾಭಾವಿಕವಾಗಿ ಪುರುಷನು ಕ್ಷೇಮದಲ್ಲಿದ್ದರೆ ಆತನೊಡನೆ ವಿನೋದ ಸಲ್ಲಾಪಗಳನ್ನು ಮಾಡಿಕೊಂಡಿರುವರು. ವಿಷಮ ಕಾಲ ಬಂದರೆ ಆತನನ್ನು ಬಿಟ್ಟು ಬಿಡುವರು. ಮಿಂಚಿನಂತೆ ಚಂಚಲತೆ, ಶಸ್ತ್ರದಂತೆ ಕ್ರೂರ ಬುದ್ಧಿ, ಗರುಡ ಮಾರುತರಂತೆ ಶೀಘ್ರತೆ ಎಂಬ ಮೂರು ಗುಣಗಳು ಸ್ತ್ರೀಯರಿಗೆ ಸಹಜವಾದುದು. ಆದರೆ ಸೀತಾದೇವಿಯಲ್ಲಿ ಈ ದೋಷಗಳೊಂದೂ ಇಲ್ಲ. ಈ ದೇವಿಯು ಉತ್ತಮಳು, ಪೂಜ್ಯಳು, ಪತಿವ್ರತೆಯರಲ್ಲಿ ಅರುಂಧತಿಯಂತೆ ಕೊಂಡಾಡಲು ಯೋಗ್ಯಳು. ಶ್ರೀರಾಮ, ನೀನು ಸೀತಾ ಲಕ್ಷ್ಮಣ ಸಮೇತನಾಗಿ ಇಲ್ಲಿಗೆ ಬಂದದ್ದರಿಂದ ಈ ಆಶ್ರಮಕ್ಕೆ ಒಂದು ಬಗೆಯ ಸೌಂದರ್ಯ ಬಂದಿತು ಎಂದು ನುಡಿದನು. ಆಗ ಶ್ರೀರಾಮನು ಕೈ ಮುಗಿದುಕೊಂಡು ತಪೋಜ್ವಾಲೆಯಿಂದ ಪ್ರಜ್ವಲಿಸುತ್ತಿದ್ದ ಆ ಮುನೀಶ್ವರನನ್ನು ಕುರಿತು, ಮಹರ್ಷಿಗಳೇ, ನೀವು ನಮ್ಮನ್ನು ಕೃಪಾದೃಷ್ಟಿಯಿಂದ ನೋಡಿ ನಮ್ಮ ಕುಶಲವನ್ನು ಕೇಳಿ ಸತ್ಕಾರ ಮಾಡಿದ್ದರಿಂದ ನಾವು ಕೃತಾರ್ಥರಾದೆವು. ನಾವು ವಾಸವಾಗಿರುವುದಕ್ಕೆ ಕಂದ ಮೂಲ ಫಲಾದಿಗಳಿಂದ ಯುಕ್ತವಾಗಿ ಸ್ವಾದೂದಕವುಳ್ಳ ಒಂದು ಆಶ್ರಮವನ್ನು ತೋರಿಸಿದರೆ ನಾವು ಆ ಆಶ್ರಮದಲ್ಲಿ ಪರ್ಣಶಾಲೆಯನ್ನು ಮಾಡಿಕೊಂಡು ಸುಖವಾಗಿರುವೆವು ಎಂದು ಹೇಳಿದನು. ಅಗಸ್ತ್ಯ ಮುನೀಶ್ವರನು ಒಂದು ಕ್ಷಣ ಮಾತ್ರ ಧ್ಯಾನಾಸಕ್ತನಾಗಿದ್ದು ಶ್ರೀರಾಮನನ್ನು ನೋಡಿ, ಶ್ರೀರಾಮ, ಇಲ್ಲಿಗೆ 2 ಗಾವುದ ದೂರದಲ್ಲಿ ಅನೇಕ ಕಂದಮೂಲ ಫಲಗಳುಳ್ಳದ್ದಾಗಿ ಸ್ವಾದೂದಕವುಳ್ಳ ಪಂಚವಟಿ ಎಂಬ ಸ್ಥಾನವಿದೆ. ನೀನು ಸೀತಾ ಲಕ್ಷ್ಮಣ ಸಮೇತನಾಗಿ ಅಲ್ಲಿಗೆ ಹೋಗು.
ನಿಮ್ಮ ತಂದೆಯಾದ ದಶರಥರಾಯನ ಸ್ನೇಹಾತಿಶಯದಿಂದ ನಿನ್ನ ಸಮಸ್ತ ವೃತ್ತಾಂತವನ್ನು, ನಿನ್ನ ಇಷ್ಟಾರ್ಥವನ್ನು ನಾನು ಬಲ್ಲೆನು. ನೀನು ಪಂಚವಟಿಯಲ್ಲಿ ಆಶ್ರಮವನ್ನು ಮಾಡಿಕೊಂಡು ನಿನ್ನ ತಂದೆಗೆ ಮಾಡಿದ ಪ್ರತಿಜ್ಞೆಯನ್ನು ಪರಿಪಾಲಿಸು. ಪಂಚವಟಿ ಕ್ಷೇತ್ರವು ರಮಣೀಯವಾದದ್ದು. ಅದರ ಸಮೀಪದಲ್ಲಿ ಗೋದಾವರಿ ನದಿಯಿದೆ. ಅದು ಅನೇಕ ಕಂದಮೂಲ ಫಲಾದಿಗಳಿಂದ ಪರಿಪೂರ್ಣವಾಗಿ ನಾನಾ ಪಕ್ಷಿ ಸಮೂಹಗಳಿಂದ ಇಟ್ಟಣಿಸಿ ಏಕಾಂತವಾಸಕ್ಕೆ ಯೋಗ್ಯವಾಗಿದೆ. ಆ ಕ್ಷೇತ್ರದಲ್ಲಿ ವಾಸವಾಗಿದ್ದುಕೊಂಡು ನಿಖಿಲ ಋಷಿಗಳನ್ನು ಪರಿಪಾಲಿಸು. ಇಲ್ಲಿಗೆ ಉತ್ತರದಲ್ಲಿ ಒಂದು ಹಿಪ್ಪೆ ಮರಗಳ ವನವು ಕಾಣಿಸುವುದು. ಆ ವನದ ಬಡಗಣ ಭಾಗದಲ್ಲಿಯೇ ಹೋದರೆ ಮುಂದೆ ಒಂದು ಆಲದ ಮರವಿದೆ. ಅಲ್ಲಿಂದ ಮುಂದೆ ಇರುವ ಒಂದು ತಿಟ್ಟನ್ನು ಹತ್ತಿ ನೋಡಿದರೆ ಸಮೀಪದಲ್ಲಿ ಒಂದು ಪರ್ವತವು ಕಾಣಿಸುವುದು. ಆ ಪರ್ವತದ ಸಮೀಪದಲ್ಲಿ ಪಂಚವಟಿ ಕ್ಷೇತ್ರವಿರುವುದು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಸೀತಾ ಲಕ್ಷ್ಮಣ ಸಮೇತನಾಗಿ ಅಗಸ್ತ್ಯ ಮುನೀಶ್ವರನಿಗೆ ಅತ್ಯಂತ ಭಯಭಕ್ತಿ ವಿನಯಗಳಿಂದ ಅಭಿವಂದಿಸಿದನು. ಆತನು ಕೊಟ್ಟ ಬಿಲ್ಲು, ಬಾಣ, ಖಡ್ಗಗಳನ್ನು ತೆಗೆದುಕೊಂಡು ಹರ್ಷದಿಂದ ಪಂಚವಟಿ ಕ್ಷೇತ್ರಕ್ಕೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.